ಬೇಕರಿ, ಕಾಂಡಿಮೆಂಟ್ಸ್ ಮಾಲೀಕರಿಗೆ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಕಿರುಕುಳಕ್ಕೆ ವ್ಯಾಪಾರಿಗಳು ಬೇಸತ್ತು ಹೋಗಿದ್ದಾರೆ. ಬೇಕರಿ, ಕಾಂಡಿಮೆಂಟ್ಸ್ ಮಾಲೀಕರಿಗೆ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಕಿರುಕುಳಕ್ಕೆ ವ್ಯಾಪಾರಿಗಳು ಬೇಸತ್ತು ಹೋಗಿದ್ದಾರೆ. ಜಿಬಿಎ ಅಧಿಕಾರಿಗಳು, ಪೊಲೀಸರಿಂದ ಕಿರುಕುಳದ ಆರೋಪ ಕೇಳಿ ಬರ್ತಾ ಇರೋದು. ಬೆಂಗಳೂರಿನಲ್ಲಿ ಸಣ್ಣ ಪುಟ್ಟ ಅಂಗಡಿ ಹಾಕೊಂಡಿರ್ತಾರಲ್ಲ, ಈ ವ್ಯಾಪಾರಿಗಳಿಗೆ ಕಿರುಕುಳ ಆರೋಪ. ರೂಲ್ಸ್ ಬ್ರೇಕ್ ಮಾಡಿದೀರಾ ಅಂತ ಪೊಲೀಸರು ಕಿರುಕುಳ ಕೊಡೋದು, ಹಾಗೆ ಸಿಗರೇಟ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ವ್ಯಾಪಾರಿಗಳು ಆರೋಪಿಸ್ತಿದ್ದಾರೆ. ನಕಲಿ ಅಧಿಕಾರಿಗಳ ಸೋಗ್ನಲ್ಲಿ ಬರ್ತಾರೆ, ಲಂಚ ಕೊಡಿ ಅಂತ ಬೇಡಿಕೆ ಇಡ್ತಾರೆ. ಹಾಗಾಗಿ ಇದೆಲ್ಲದಕ್ಕೂ ದಯವಿಟ್ಟು ಕಡಿವಾಣ ಹಾಕಿ ಅಂತ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನ ಸಲ್ಲಿಸಿದೆ ಸಂಘ. ಬೇಕರಿ, ಕಾಂಡಿಮೆಂಟ್ಸ್ ಈ ಮಾಲೀಕರ ಸಂಘದಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ. ಸಂಘದ ಮನವಿಯನ್ನ ಸ್ವೀಕರಿಸಿ ಕ್ರಮದ ಭರವಸೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೀಡಿದ್ದಾರೆ. ಒಂದ್ ಕಡೆ ಹೇಗಾಗತ್ತೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ಜೀವನೋಪಾಯವನ್ನ ಹೇಗಾದ್ರೂ ಮಾಡಬೇಕು ಅಂತ ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಈ ಬೇಕರಿ, ಕಾಂಡಿಮೆಂಟ್ಸ್ ಈ ತರ ವ್ಯಾಪಾರಸ್ಥರ ಮೇಲೆ ದಿನನಿತ್ಯವೂ ಕೂಡ ಪೊಲೀಸರು ಬರ್ತಾರಂತೆ. ಬಂದು ನಿಮ್ಮ ಮೇಲೆ ಕೇಸ್ ಇದೆ ಅಥವಾ ಕೇಸ್ ಹಾಕ್ತೀವಿ, ಇಲ್ಲ ಅಂತ ಹೇಳಿದ್ರೆ ಕಿರುಕುಳ ಕೊಡೋದು, ಜಿ ಪಿ ಅಧಿಕಾರಿಗಳಾಗಿರ್ಲಿ ಅಥವಾ ಪೊಲೀಸರು. ರೂಲ್ಸ್ ಬ್ರೇಕ್ ಮಾಡಿಬಿಟ್ಟಿದ್ದೀರಾ ನೀವು, ಒಂದಷ್ಟು ಸುಳ್ಳು ಸುಳ್ಳು ಹೇಳೋದಂತೆ, ಅದಾದ್ಮೇಲೆ ಸಿಗರೇಟ್ ಕೊಡಿ ಅಂತ. ಈಗಾಗಲೇ ನಿಮಗೆ ಗೊತ್ತಿದೆಯಲ್ಲ, ಸಿಂಟ್ಯಾಕ್ಸ್ ಜಾಸ್ತಿ ಆದ ನಂತರದಲ್ಲಿ ಸಿಗರೇಟ್ ರೇಟ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಹಣ ಕೊಟ್ಟು ಯಾರು ತಗೊಳ್ತಾರೆ, ರೂಲ್ಸ್ ಬ್ರೇಕ್ ಮಾಡಿದ್ದೀರಾ ಅಂತ ಸುಳ್ಳು ಹೇಳಿದ್ರೆ ಆರಾಮಾಗಿ ಆ ವ್ಯಾಪಾರಸ್ಥರಿಂದ ತಗೊಳ್ಬಹುದು ಅನ್ನುವಂತಹ. ಈಗ ಪೊಲೀಸರೇ ಕಳ್ಳರಾಗಿ ಪರಿವರ್ತನೆ ಆಗ್ತಿದಾರ ಗೊತ್ತಿಲ್ಲ. ಈ ವ್ಯಾಪಾರಸ್ಥರು ಈಗ ಮನವಿ ಮಾಡ್ಕೊಂಡಿದ್ದಾರೆ, ಕೂಡಲೇ ಇದಕ್ಕೆ ಕಡಿವಾಣ ಹಾಕಿ, ಇಲ್ಲ ಅಂತಂದ್ರೆ ಜೀವನ ಮಾಡೋದಕ್ಕೆ ಕಷ್ಟ ಆಗತ್ತೆ ಅನ್ನೋದಾಗಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ಬೇಕರಿ, ಕಾಂಡಿಮೆಂಟ್ಸ್ ಮಾಲೀಕರ ಸಂಘದಿಂದ ಮನವಿ ಪತ್ರ ಹೋಗಿದೆ. ಸಂಘದ ಮನವಿಯನ್ನ ಈಗಾಗಲೇ ಸ್ವೀಕರಿಸದ ಸ್ವೀಕರಿಸಿದ್ದಾರೆ ಪರಮೇಶ್ವರ್ ಅವರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಮುಂದಿನ ಕ್ರಮ ಹೇಗಿರುತ್ತೆ, ಎಲ್ಲದಕ್ಕೂ ಕಡಿವಾಣ ಬೀಳತ್ತಾ? ಯಾಕಂತ ಹೇಳಿದ್ರೆ ಈಗ ಮನವಿ ಪತ್ರ ಸಲ್ಲಿಕೆ ಮಾಡಿರುವಂತ ಸಂಘ ಒಂದ್ ಕಡೆ ಆದ್ರೆ ಈ ರೀತಿಯಾದಂತ ತೊಂದರೆ ಬಹಳಷ್ಟು ಕಡೆ ಇದೆ. ಎಲ್ಲದಕ್ಕೂ ಕೂಡ ಒಂದು ಕಠಿಣವಾದಂತ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದ್ದಾಗ ಮಾತ್ರ ಚಿಕ್ಕ ಪುಟ್ಟ ವ್ಯಾಪಾರಿಗಳು ರಾಜ್ಯದಲ್ಲಿ ಬದುಕೋದಕ್ಕೆ ಸಾಧ್ಯ.
ಸಣ್ಣ ಉದ್ಯಮದಾರ ತುಂಬ ತೊಂದರೆ ಆಗ್ತಾ ಇದೆ.
ತುಂಬ ತೊಂದರೆ ಆಗ್ತಾ ಇದೆ. ಯಾವ ಥರ?
ಈ ಅಧಿಕಾರಿಗಳು ಹೋಗ್ಬಿಟ್ಟು ಸಿಗರೇಟು ಮತ್ತು ಪಾನ್ ಪರಾಗ್ ಐಟಮ್ ಎಲ್ಲ ಎತ್ಕೊಬರೋದು, ಬಡ ಜೀವಗಳು ದಿನನಿತ್ಯ ಕೆಲಸ ಮಾಡುವಂಥ ನಾವು ಡೂಪ್ಲಿಕೇಟ್ ಅಧಿಕಾರಿಗಳು ತುಂಬ ಜನ ಇದ್ದಾರೆ.
ಪೊಲೀಸ್ ಅಧಿಕಾರಿಗಳು ಮತ್ತೆ
ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಮೌಲ್ಯಮಾಪನ ಮತ್ತು ಆರೋಗ್ಯ ಅಧಿಕಾರಿಗಳು, ಲೇಬರ್ ಇನ್ಸ್ಪೆಕ್ಟರ್ ಅಂತ ಸುಳ್ಳು ಹೇಳುವಂಥದ್ದು, ವಿಡಿಯೋ ತೋರಿಸಿ ನೋಡಿ, ಈ ಥರ ಸುಳ್ಳು ಹೇಳಿ.
ಲೇಬರ್ ಶೋದಲ್ಲಿ ಬಂದು ತುಂಬ ಇದು ಮಾಡ್ತಾ ಇದ್ದಾರೆ. ಯಾವುದು I D ಇರಲ್ಲ ಅವ್ರ ಹತ್ರ.
ಕರ್ನಾಟಕ ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ ಸಣ್ಣ ಉದ್ಯಮದಾರರ ಒಕ್ಕೂಟದ ವತಿಯಿಂದ ಈಗಾಗಲೇ ಎಲ್ಲಾ ಮಾಧ್ಯಮದವರು ಮತ್ತು ಎಲ್ಲಾ ಪ್ರಿಂಟ್ ಮೀಡಿಯಾದಲ್ಲೂ ಕೂಡ ಪ್ರಸಾರ ಆಗಿದೆ. ಸಾಮಾನ್ಯ ಜನರು ಬೆಂಗಳೂರಲ್ಲಿ ಬದುಕು ಕಷ್ಟ ಆಗಿದೆ. ಸಣ್ಣ ಉದ್ಯಮದಾರರು ಇವತ್ತು ಅಂಗಡಿಗಳು ಅರವತ್ತರಿಂದ ಎಪ್ಪತ್ತು ಸಾವಿರ ಬೇಕರಿ ಕಾಂಡಿಮೆಂಟ್ಸ್ ಬೀಡಿ ಅಂಗಡಿ ಇದೆ. ಸರ್ಕಾರಕ್ಕೆ ಒಂದು ಭಾಗದ ಆದಾಯ ಬರುತ್ತೆ ಅಂದ್ರೆ ಈ ಸಣ್ಣ ಉದ್ಯಮದಾರರಿಂದ. ಇವತ್ತು ಅಂಥವರ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಅಧಿಕಾರಿಗಳು ಇದ್ದಾರೆ. ಆ ಉದ್ದೇಶದಿಂದ ಹೋಮ್ ಮಿನಿಸ್ಟ್ರಿಗೆ ಇವತ್ತೊಂದು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಹೋಮ್ ಮಿನಿಸ್ಟರ್ ಕೂಡ ಸಾಧಾರಣ ಒಂದು ಹತ್ತು ನಿಮಿಷ ನಮಗೆ ಟೈಮ್ ಕೊಟ್ಟ ಕಾಲಾವಕಾಶ ಕೊಟ್ಟರು. ನಾನು ಇದರ ವಿವರನ್ನು ಪ್ರತಿಯೊಂದು ಕೂಡ ಸಾಮಾನ್ಯ ಜನರಿಗೆ ಏನೇನು ತೊಂದರೆ ಆಗ್ತಂದಾಗ, ಇವತ್ತು ತೊಂದರೆ ಆಗ್ತಾ ಇರುವುದು ಅಧಿಕಾರಿಗಳಿಂದನೇ ತೊಂದರೆ ಆಗ್ತಾ ಇರೋದು, ಸಂಬಂಧಪಟ್ಟ ಅಧಿಕಾರಿಗಳಿಂದ ತೊಂದರೆ ಆಗ್ತಾ ಇದೆ. ಅಧಿಕಾರಿಗಳು ಅವರ ಬೆನ್ನೆಲುಬಾಗಿ ಆಗಿರುವಂಥ ಅಧಿಕಾರಿಗಳು ಇವತ್ತು.